Karnataka Beary Sahithya Academy ಯ ಅಧ್ಯಕ್ಷರು ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷರು, ನನ್ನ ಸ್ನೇಹಿತರು ಆಗಿರುವ ಶ್ರೀ ಉಮರ್ ಸಾಹೇಬ್ರೆ, ಬಹಳ ಕಾಲದಿಂದ ಜೊತೆಯಾಗಿ ಕೆಲಸ ಮಾಡಿದ ನಮ್ಮ ಕಮ್ಮರಡಿ ಅವರೇ, ಕನ್ನಡ ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರಾಗಿರುವ ಗೆಳೆಯ ರಾಜೇಶ್ ಅವರೇ ಮತ್ತು ಎಲ್ಲ ಹಿರಿಯ ಸ್ನೇಹಿತರೆ, ಈ ಪುಸ್ತಕ ಬಹಳ ಈಗಾಗಲೇ ನಮ್ಮ ಖಾದರ್ ಸಾಹೇಬರು ಹೇಳಿದ ಹಾಗೆ ತುಂಬ ಒಳ್ಳೆಯ ಪುಸ್ತಕ ಅದು. ಅದರಲ್ಲಿರುವ ಸುಮಾರು ಇಪ್ಪತ್ತೈದು ಮೂವತ್ತು ಜನರ ಜೊತೆಗೆ ನಾನು ಮಾತಾಡಿದ್ದುಂಟು, ಕೆಲಸನೂ ಮಾಡಿದ್ದುಂಟು ಸ್ವಲ್ಪ ಸ್ವಲ್ಪ. ವಹಾಬ್ ದೊಡ್ಡಮನೆಯವರು, ಬಿ ಎಂ ಇಚ್ಲಂಗೋಡವರು, ಆಮೇಲೆ ನಮ್ಮ ಉಳ್ಳಾಲದ ಶಾಸಕರಾಗಿದ್ದಂಥ, ಆಮೇಲೆ ನಮ್ಮ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಆಗಿದ್ದಂಥ ಬಹಳ ದೊಡ್ಡ ಸಾಹಿತಿಗಳು ಖಾಸಿಂ ಉಳ್ಳಾಲ್ ಅವರು, ಇವರೆಲ್ಲ ನಾವು ಜೊತೆಯಾಗಿ ಕೆಲಸ ಮಾಡಿದವರು. ಅಂಥವರ ನೆನಪು ಮಾಸದ ಹಾಗೆ ಅವರಿಂದ ಮಾಹಿತಿಯನ್ನು ಸಂಗ್ರಹಿಸಿ ಬ್ಯಾರಿ ಅಕಾಡೆಮಿ ಈ ಪುಸ್ತಕವನ್ನು ಮಾಡಿದ್ದಕ್ಕೆ ನಾನು ಬ್ಯಾರಿ ಅಕಾಡೆಮಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಹುಶಃ ಕನ್ನಡದಲ್ಲಿ ಮತ್ತು ಬೇರೆ ಅಕಾಡೆಮಿಗಳಲ್ಲಿ ಇಂಥ ಪುಸ್ತಕ ಸ್ವಲ್ಪ ಆಗಿದೆ, ಆದರೆ ಬ್ಯಾರಿ ಅಕಾಡೆಮಿಯಲ್ಲಿ ಮೊದಲ ಬಾರಿಗೆ ಈ ಪುಸ್ತಕ ಬರ್ತಾ ಇದೆ. ಅದನ್ನು ಭಾಳ ಅಚ್ಚುಕಟ್ಟಾಗಿ ನಮಗೆ ಮಾಡಿಕೊಟ್ಟಂಥ ಹಂಸ ಮಲಾರ್ ಅವರು ಪತ್ರಕರ್ತರು, ಸಾಹಿತಿಗಳು, ಸಂಘಟಕರು ಎಲ್ಲರೂ ಆಗಿ ಎಲ್ಲವೂ ಆಗಿದ್ದಾರೆ. ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನನ್ನ ಅಭಿನಂದನೆಗಳು. ಇಂಥ ಒಂದು ಕಾರ್ಯಕ್ರಮಕ್ಕೆ ಆಶಯ ಭಾಷಣ ಅಂತ ಏನು ಅಗತ್ಯ ಇಲ್ಲ. ಆದರೆ ಈ ಪುಸ್ತಕಗಳ ಮಹತ್ವ ಮತ್ತು ಅದು ನಮ್ಮನ್ನು ಹೇಗೆ ಮುಂದೆ ತೆಗೆದುಕೊಂಡು ಹೋಗಬೇಕು ಎಂಬುದರ ಬಗ್ಗೆ ಒಂದು ಒಂದು ಎರಡು ಮಾತನ್ನು ಸಂಕ್ಷಿಪ್ತವಾಗಿ ಹೇಳುವುದಕ್ಕೆ ಇಷ್ಟಪಡ್ತೇನೆ. ಇತಿಹಾಸ ನಮಗೆ ಅಂದರೆ ಇತಿಹಾಸದ ವ್ಯಕ್ತಿಗಳು ಮತ್ತು ಇತಿಹಾಸ ವರ್ತಮಾನದಲ್ಲಿ ಬದುಕುತ್ತಿರುವ ನಮಗೆ ಮಾರ್ಗದರ್ಶನ ಮಾಡಬೇಕು, ಆದರೆ ಅದು ಭಾರ ಆಗಬಾರದು. ಇತಿಹಾಸ ನಮಗೆ ಭಾರ ಆದರೆ ನಮ್ಮ ಕಣ್ಣುಗಳು ಮುಚ್ಚುತ್ತವೆ. ಭಾರತದಲ್ಲಿ ಇವತ್ತು ಬೇರೆ ಬೇರೆ ಬಗೆಯ ಚಿಂತನಾ ಕ್ರಮಗಳು ಬೆಳೀತಾ ಇದ್ದಾವೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಅನಂತರ ಹಿಂದುತ್ವದ ಪ್ರಖರ ಬೆಳವಣಿಗೆ ಆಯಿತು, ಅದರ ಜೊತೆಗೆ ಬೇರೆ ಬೇರೆ ಥರದ ಬೆಳವಣಿಗೆಗಳಾಯಿತು, ಜಾಗತೀಕರಣ ಬಂತು. ಇಂಥ ಸಂದರ್ಭದಲ್ಲಿ ನಮಗೆ ಬಹಳ ದೊಡ್ಡ ಸಮಸ್ಯೆ ಆಗಿರೋದು ನಮ್ಮ ಇತಿಹಾಸವೇ. ಈಗ ಕೇಂದ್ರ ಸರ್ಕಾರ C B S C election ತನ್ನ ಪಠ್ಯಪುಸ್ತಕದಿಂದ ಮುಘಲ್ ಇತಿಹಾಸವನ್ನೇ ತೆಗೆದು ಹಾಕ್ತು, ಅದು ಬೇಡ ಅಂತ. ನೋಡಿ, ಇತಿಹಾಸ ಕೆಲವರಿಗೆ ಭಾರ ಆಗುವುದಂದ್ರೆ ಹಾಗೆ, ಆ ಭಾರವನ್ನು ಇಳಿಸಿ ತೆಗೆದು ಬಿಡೋದು.
ಇನ್ನು ಕೆಲವರಿಗೆ ಅದು ಅದು ಎಷ್ಟು ಅನ್ಯಾಯ ಅಂತಂದರೆ, ರಾಮಾಯಣ ಮತ್ತು ಮಹಾಭಾರತದಂಥ ಹಿಂದೂ ಮಹಾಕಾವ್ಯಗಳನ್ನು ಪರ್ಷಿಯನ್ಗೆ ಅನುವಾದ ಮೊದಲ ಬಾರಿಗೆ ಮಾಡಿದ್ದು ಅಕ್ಬರ್ನ ತಾಯಿ. ಶಹಜಹಾನ್ನ ಮಗ ಐವತ್ತು ಉಪನಿಷತ್ತುಗಳನ್ನು ಪರ್ಷಿಯನ್ ಭಾಷೆಗೆ ಅನುವಾದ ಮಾಡಿ ಆಮೇಲೆ ಅದು ಯುರೋಪಿನ ಬೇರೆ ಬೇರೆ ಭಾಷೆಗಳಿಗೆ ಹೋಯಿತು. ಸೊ ಚರಿತ್ರೆಯಲ್ಲಿ ಭಾರತೀಯ ಸಂಸ್ಕೃತಿಯ ಒಂದು ಪ್ರಮುಖ ಭಾಗವಾಗಿರುವಂಥ ರಾಮಾಯಣಗಳು, ಮಹಾಭಾರತಗಳು, ಉಪನಿಷತ್ತುಗಳನ್ನು ಅನುವಾದ ಮಾಡಿದ ಒಂದು ಪ್ರಕ್ರಿಯೆ ಕೂಡ ನಮಗೆ ಬೇಡ ಅಂತಂದರೆ ಕೆಲವರಿಗೆ ಇತಿಹಾಸ ತುಂಬ ಭಾರ ಆಗಿದೆ ಅಂತ ಅರ್ಥ. ಅದಕ್ಕೆ ಗಿರೀಶ್ ಕಾರ್ನಾಡರು ತುಂಬ ಚೆನ್ನಾಗಿ ಹೇಳಿದರು, ಇತಿಹಾಸ ಇತಿಹಾಸದ ಧೂಳು ನಮ್ಮ ತಲೆ ಮೇಲೆ ಇರಲಿ, ಆದರೆ ಅದು ನಮ್ಮ ಕಣ್ಣುಗಳನ್ನು ಮುಚ್ಚದಿರಲಿ ಅಂತ. ಧೂಳು ಜಾಸ್ತಿ ಆದರೆ ಕಣ್ಣು ಮುಚ್ಚಿಬಿಡ್ತೀವಲ್ಲ, ಇತಿಹಾಸ ನಮ್ಮ ಕಣ್ಣುಗಳನ್ನು ಮುಚ್ಚದಿರಲಿ ಎಂಬ ಮಾತನ್ನ ಗಿರೀಶ್ ಕಾರ್ನಾಡರು ತಮ್ಮ ನಾಟಕದಲ್ಲಿ ಹೇಳಿದರು, ತುಗಲಕ್ ನಾಟಕದಲ್ಲಿ ಹೇಳಿದರು. ಹೀಗೆ ಇತಿಹಾಸವನ್ನು ಕಟ್ಟುವ, ಅದನ್ನು ವರ್ತಮಾನಕ್ಕೆ ಒಗ್ಗಿಸುವ, ಎಷ್ಟು ಬೇಕೋ ಜವಾಬ್ದಾರಿ ಇದೆ ಅಂದ್ರೆ ಅರ್ಥ ಮಾಡಿಕೊಂಡು ಮುಂದೆ ಹೋಗುವ ಜವಾಬ್ದಾರಿಯನ್ನು ನಾವೆಲ್ಲ ಹೊತ್ಕೊಳ್ಬೇಕಾಗಿದೆ ಇವತ್ತು. ಇಲ್ಲದಿದ್ದರೆ ಇತಿಹಾಸವನ್ನು ವೇಗವಾಗಿ ತಿರುಚುವ, ಅದನ್ನು ತಪ್ಪಾಗಿ ವ್ಯಾಖ್ಯಾನ ಮಾಡುವ ಮತ್ತು ಅದರಿಂದ ವರ್ತಮಾನದ ರಾಜಕೀಯವನ್ನು ಬೆಳೆಸುವ ಪ್ರಕ್ರಿಯೆಗಳು ಭಾರತದಲ್ಲಿ ತುಂಬ ಜಾಸ್ತಿ ಆಗ್ತಾ ಇದೆ. ಈಗ ಉದಾಹರಣೆ ಟಿಪ್ಪು, ಎಲ್ಲ ಅರಸರಾಗಿ ಟಿಪ್ಪು ಕೂಡ ಒಬ್ಬ ಶೂರ, ಧೀರ. ಮೊತ್ತ ಮೊದಲ ಬಾರಿಗೆ ಕರ್ನಾಟಕದ ಗಡಿರೇಖೆಯನ್ನ ಈಗಿರುವ ಉತ್ತರ ಕರ್ನಾಟಕದ ಹೊರಗೆ ಸುಮಾರು ಎಂಟುನೂರು ವರ್ಷಗಳಾದ ಮೇಲೆ ಹೊಯ್ಸಳರು ಆಳ್ವಿಕೆಯ ಅನಂತರ ಕರ್ನಾಟಕ ಒಡೆದೋಯ್ತು, ಸಾವಿರದ ಇನ್ನೂರರಲ್ಲಿ ಒಡೆದೋಯ್ತು. ಆಮೇಲೆ ಕರ್ನಾಟಕ ಏಕೀಕರಣ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಆಯಿತು. ಅಂದರೆ ಹನ್ನೆರಡನೇ ಶತಮಾನದಿಂದ ಸಾವಿರದ ಒಂಬೈನೂರ ಐವತ್ತಾರರವರೆಗೆ ಕರ್ನಾಟಕ ಸುಮಾರು ಇಪ್ಪತ್ತೆಂಟು ಭಾಗವಾಗಿ ಒಡೆದೋಗಿತ್ತು. ಏಕೀಕರಣ ನಮಗೆ ಬೇಕಾದ್ದೇ ಅದಕ್ಕೆ, ಅದನ್ನೆಲ್ಲ ಒಟ್ಟುಗೂಡಿಸಲಿಕ್ಕೆ. ಈ ಕಾಲಘಟ್ಟದಲ್ಲಿ ಕರ್ನಾಟಕದ ಗಡಿರೇಖೆಗಳನ್ನು ಅತ್ಯಂತ ದೊಡ್ಡದಾಗಿ ವಿಸ್ತರಿಸಿದವ ಟಿಪ್ಪು ಸುಲ್ತಾನ್. ಆದರೆ ಟಿಪ್ಪುವಿನ ಸಾಧನೆಯ ಅನೇಕರಿಗೆ ಇವತ್ತು ಕಣ್ಣಿನ ಧೂಳಾಗಿದೆ, ತಲೆಯ ಭಾರ ಆಗಿದೆ. ನಾವೆಲ್ಲ ಮಾತಾಡಿದರೆ ನಮ್ಮನ್ನು ಅವಾಚ್ಯ ಶಬ್ದಗಳಿಂದ ಬೈತಾರೆ. ಹೀಗೆಲ್ಲ ಆಗ್ತಾ ಇರುವಾಗ ಬ್ಯಾರಿ ಸಮುದಾಯದಲ್ಲಿ ಹುಟ್ಟಿ ಈ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಂಡು ಈ ಸಂಸ್ಕೃತಿಯನ್ನು ಬೆಳೆಸಲಿಕ್ಕೆ ಕೆಲಸ ಮಾಡಿದಂಥ ಅನೇಕ ಮಹನೀಯರು, ಸುಮಾರು ಇನ್ನೂರ ಮೂವತ್ತೊಂದಕ್ಕಿಂತ ಹೆಚ್ಚು ಮಹನೀಯರ ಸಂಕ್ಷಿಪ್ತ ಪರಿಚಯ. ಅದರಲ್ಲಿ ಪುರಾಣದವರು ಇದ್ದಾರೆ, ಉದಾಹರಣೆಗೆ ಬಪ್ಪನಾಡು ಬಪ್ಪ ಬ್ಯಾರಿ ಕೂಡ ಇದ್ದಾನೆ ಅದರ. ಹೀಗೆ ಸುಮಾರು ನಾನೂರು ಐನೂರು ವರ್ಷಗಳ ತುಳುನಾಡು ಅಥವಾ ಕರಾವಳಿ ಕರ್ನಾಟಕವನ್ನು ಬೆಳೆಸುವುದಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಸಹಾಯ ನೀಡಿದ. ಇದೇನು ಎಕ್ಸಾಗರೇಷನ್ ಅಂತಲ್ಲ, ಯಾಕಂದ್ರೆ ನಾನು ಆಲ್ರ ಆರಂಭದಲ್ಲಿ ಹೇಳಿದಾಗೆ ಅನೇಕರ ಜೊತೆ ನಾವೆಲ್ಲ ಕೆಲಸ ಮಾಡಿದ್ವಿ. ಇಚ್ಚಲಂಗೋಡ ಜೊತೆ ವಹಾಬ್ ದೊಡ್ಡ ಮನೆ, ನಾನು ಮಂಗಳೂರು ಯೂನಿವರ್ಸಿಟಿ ಇದ್ದಾಗ ಮೂರು ದಿವಸಕ್ಕೆ ಒಂದ್ಸರಿ ಬರ್ತಾ ಇದ್ರು, ನಾವೆಲ್ಲ ಮಾತಾಡ್ತಾ ಇದ್ವಿ ಮಾಪಿಳ್ಳಗಳ ಬಗ್ಗೆ, ಬ್ಯಾರಿಗಳ ಬಗ್ಗೆ, ಆಮೇಲೆ ಅರೇಬಿಯನ್ ಏನೋ ಸಂಸ್ಕೃತಿಯ ಬಗ್ಗೆ ತುಂಬ ಮಾತಾಡ್ತಾ ಇದ್ವಿ ನಾವು. ನಮ್ಮ ಅರಿವಿನ ವಲಯಗಳನ್ನು ವಿಸ್ತರಿಸಿದ ಬಹಳ ದೊಡ್ಡ ಕೆಲಸವನ್ನು ವಹಾಬ್ ಆ ಕಾಲದಲ್ಲಿ ಮಾಡಿದರು. ಅವರ ಪುಸ್ತಕ ಈಗ ಅನುವಾದ ಆಗಿ ಬ್ಯಾರಿ ಅಕಾಡೆಮಿ ಅದನ್ನು ಪ್ರಕಟ ಕೂಡ ಮಾಡಿದೆ. ಸೊ ಇದೊಂದು ಅಗತ್ಯವಾದ ಕೆಲಸ ಎಂಬುದರ ಬಗ್ಗೆ ಸಂಶಯ ಇಲ್ಲ. ಆದರೆ ಇಲ್ಲಿಂದ ಮುಂದೆ ಏನು ಎಂಬುದರ ಬಗ್ಗೆ ಒಂದು ಮಾತು ನಾನು ಆಶಯ ಭಾಷಣ ಅಂತ ಹೇಳಿದ್ದರಿಂದ ಹೇಳ್ತಾ ಇರೋದು, ಮುಂದೆ ಹೇಗೆ ಹೋಗಬೇಕು ನಾವು ಅಂತ. ಈ ಈ ಅರೇಬಿಯನ್ ಸಂಸ್ಕೃತಿ ಅಥವಾ ಅರೇಬಿಕ್ ಸಂಸ್ಕೃತಿ ಅಥವಾ ಇಂಗ್ಲಿಷಲ್ಲಿ ಅದನ್ನ ಅರೇಬಿಕ್ ಕಾಸ್ಮೋಪಾಲಿಸ್ ಅಂತಾರೆ. ರೋನಿಕ್ ನಿಕ್ಕಿ ಅನ್ನೋರು ಒಂದು ಪುಸ್ತಕ ಬರೆದಿದ್ದಾರೆ, ಟ್ರಾನ್ಸ್ಲೇಟಿಂಗ್ ಇಸ್ಲಾಂ ಅಂತ. ತುಂಬ ಒಳ್ಳೆ ಪುಸ್ತಕ, ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಕಟ ಆಯ್ತು ಅದು, ಟ್ರಾನ್ಸ್ಲೇಟಿಂಗ್ ಇಸ್ಲಾಂ ಅಂತ. ಇಸ್ಲಾಂ ಎಂಬ ಒಂದು ಧರ್ಮ ಅಥವಾ ಅದಕ್ಕಿಂತ ಪೂರ್ವದ ಅರಬ್ ಕಲ್ಚರ್ ಒಂದು ಕಾಲಕ್ಕೆ ಈಸ್ಟ್ ಅಥವಾ ಪಶ್ಚಿಮದ ಕಡೆಗೆ ಈಗಿನ ಪಾಕಿಸ್ತಾನ, ಈಗಿನ ಭಾರತ, ಈಗಿನ ಬಾಂಗ್ಲಾದೇಶ, ಜಾವಾ, ಆಮೇಲೆ ಈ ಕಡೆ ಈಸ್ಟ್ ವೆಸ್ಟರ್ನ್ ಕಡೆ ಅಷ್ಟು ಹೋಗಲಿಲ್ಲ ಅದು. ಕಾರಣಾಂತರಗಳಿಂದ, ಯಾಕಂದ್ರೆ ಅಲ್ಲಿ ಅಟ್ಲಾಂಟಿಕ್ ಸಮುದ್ರ ಇದ್ದದ್ದರಿಂದ ಅದು ಹೆಚ್ಚು ಹೋಗಲಿಲ್ಲ. ಆದರೆ ಇಲ್ಲಿ ನಮಗೆ ಅರೇಬಿಯನ್ ಕಂಟ್ರಿಯಿಂದ ಈಗಿನ ಅಫ್ಘಾನಿಸ್ತಾನದ ಮೂಲಕವಾಗಿ ಖೈಬರ್ ಬೋಲಾನ್ ಕಣಿವೆ ದಾಟಿ ಭಾರತಕ್ಕೆ ಬರುವುದು ಮತ್ತು ಭಾರತದಿಂದ ಒಂದು ದೋಣಿ ಹಿಡ್ಕೊಂಡ್ರೆ ಮಲೈಕಾ, ಇಂಡೋನೇಷ್ಯಾದ ಕಡೆ ಹೋಗೋದು ಬಹಳ ಸುಲಭವಾಗಿತ್ತು. ಹಾಗಾಗಿ ಅರೇಬಿಕ್ ಕಲ್ಚರ್ ಏನಿದೆ, ಕ್ರಿಸ್ತಶಕ ಒಂದು ಅಥವಾ ಕ್ರಿಸ್ತಶಕ ಪೂರ್ವ ಒಂದು ಎರಡನೇ ಶತಮಾನದಲ್ಲಿ ಪಶ್ಚಿಮದ ಕಡೆಗೆ ಹೋಗುವುದಕ್ಕಿಂತ ಹೆಚ್ಚಾಗಿ ಪೂರ್ವದ ಕಡೆ ಬಂದು ಎಲ್ಲ ಸಂಸ್ಕೃತಿಯ ಮೇಲೆ ಕೂಡ ತನ್ನ ಪ್ರಭಾವವನ್ನು ಬೀರಿತದೆ. ಬೇಕಾ ಬೇಡವಾ ಎಂಬ ಪ್ರಶ್ನೆ ಅಲ್ಲ ಅದು. ಅದು ವ್ಯಾಪಾರಕ್ಕೋಸ್ಕರ. ನಮ್ಮ ಕರಾವಳಿ, ನಮ್ಮ ಗೋವಿಂದ ಪೈಯವರೆಲ್ಲ ಬರೆದ ಲೇಖನಗಳನ್ನು ನೋಡಿದರೆ ಕರಾವಳಿ ಅರೇಬಿಯನ್ ಕಲ್ಚರ್ನ ಬಹಳ ದೊಡ್ಡ ಸ್ಥಳ ಆಗಿತ್ತು. ಒಂದು ಒಂದು ಬಹಳ ಮುಖ್ಯವಾದ್ದು ಏನು ಅಂತಂದ್ರೆ ಇಲ್ಲಿ ಇಲ್ಲಿ ಬೆಳೆಯುವ ತೆಂಗಿನಕಾಯಿ, ತೇಂಗಾ ದೊಡ್ಡದು ಅದು. ಆ ದೊಡ್ಡ ತೆಂಗಿನಕಾಯಿಯಿಂದ ಹಗ್ಗ ಮಾಡೋದು ಸುಲಭ. ನೀವು ದಕ್ಷಿಣಕ್ಕೆ ಹೋದರೆ ಕೇರಳ, ಆಮೇಲೆ ಇನ್ನೂ ದಕ್ಷಿಣಕ್ಕೆ ಹೋದರೆ ಶ್ರೀಲಂಕಾ, ಇನ್ನೂ ಆ ಕಡೆ ಹೋದರೆ ಮಲೇಷ್ಯಾ. ನಮಗೆ ಕರಾವಳಿಗೆ ಈಗ ಇರುವ ತೆಂಗಿನಕಾಯಿ ಇದೆಯಲ್ಲ, ಅದು ಬಂದಿದ್ದು ನಮಗೆ ಮಲೇಷ್ಯಾದಿಂದ, ಕ್ರಿಸ್ತ ಪೂರ್ವ ಆರು ಏಳನೇ ಶತಮಾನದ ಕಥೆ ಇದು. ಆ ತೆಂಗಿನಕಾಯಿ ಸಮುದ್ರದಲ್ಲಿ ತೇಲ್ತಾ ತೇಲ್ತಾ ಶ್ರೀಲಂಕಾಗೆ ಬಂದು, ಅಲ್ಲಿಂದ ಕನ್ಯಾಕುಮಾರಿಗೆ ಬಂದು, ಅಲ್ಲಿಂದ ಕೇರಳ ಗಡಿಗೆ ಬಂದು, ಅಲ್ಲಿಂದ ಮಲಬಾರ್ ಚಂದ್ರಗಿರಿ ನದಿ ದಾಟುವಾಗ ಆ ತೆಂಗಿನಕಾಯಿನ ಸೈಜ್ ದೊಡ್ಡದಾಯಿತು. ಸಣ್ಣದಿತ್ತು ಅಲ್ಲಿ, ಈಗಲೂ ಸಣ್ಣದೇ. ಮಲೇಷ್ಯಾದ ಅಡಿಕೆ, ಮಲೇಷ್ಯಾದ ತೆಂಗಿನಕಾಯಿ ಎಲ್ಲ ಸಣ್ಣದು.
ಆದರೆ ತೆಂಗಿನಕಾಯಿ ಇಲ್ಲಿ ಬರೋ ಅದು ಯಾಕಂದ್ರೆ ಈ ಪಶ್ಚಿಮ ಘಟ್ಟದಿಂದ ಈ ಪಯಸ್ವಿನಿ ನದಿ, ಚಂದ್ರಗಿರಿ ನದಿ ಎಲ್ಲಿಂದ ಬರುತ್ತೆ? ಅದು ಮಡಿಕೇರಿಯಿಂದ ಬರುತ್ತೆ. ಅದು ಅಲ್ಲಿಂದ ಬರುವಾಗ ಸೊಪ್ಪು, ಆಮೇಲೆ ಬೇರೆ ಬೇರೆ ವಸ್ತುಗಳನ್ನು ತರುವುದರಿಂದ ಆ ನೀರು, ಮಳೆಗಾಲದಲ್ಲಿ ಬರುವ ನೀರು ಬಹಳ ಫಲವತ್ತಾದ ನೀರದು. ಅದರಿಂದ ಅಥವಾ ಈ ಮಣ್ಣಿನ ಭಾಗ್ಯವೋ ಆ ತೆಂಗಿನಕಾಯಿಯ ಸೈಜ್ ದೊಡ್ಡದಾಯಿತು. ಈ ಮಂಗಳೂರು ಕಡೆ ಬಂದಾಗ ಇನ್ನೂ ದೊಡ್ಡದಾಯಿತು. ಮಲ್ಪೆ, ಹೊನ್ನಾವರದವರೆಗೆ, ಭಟ್ಕಳದವರೆಗೆ ಸೈಜ್ ದೊಡ್ಡದು. ಆಮೇಲೆ ಮಹಾರಾಷ್ಟ್ರದ ಕಡೆ ಹೋದಾಗ ಪುನಃ ಸಣ್ಣದಾಯಿತು. <laughs> ಅದೊಂದು ತೆಂಗಿನಕಾಯಿ ಮತ್ತು ಕರಾವಳಿ ಕರ್ನಾಟಕ ಅಂತಲೇ ಒಂದು ಲೇಖನ ಬರೆದಿದ್ದಾರೆ. ದೊಡ್ಡದಾದ್ದರಿಂದ ಏನಾಯಿತು ಅಂತಂದರೆ ಅದರಿಂದ ಚೆಪ್ಪು ತೆಗೆದು ಚೆಪ್ಪು ತೆಗೆದು ಹಗ್ಗ ಮಾಡೋದು. ಸಣ್ಣ ವಿಷಯ ಇದು ಹಗ್ಗ. ಈ ಹಗ್ಗ ಒಂದು ಮಾಡಲಿಕ್ಕೆ ಸುಲಭ. ದೊಡ್ಡ ತೆಂಗಿನಕಾಯಿ, ಪಿಲಿಮಂಡೆ ಅಂತ ಹೇಳುದು ತುಳುವಿನಲ್ಲಿ ನಾವು, ದೊಡ್ಡ ತೆಂಗಿನ ಹಗ್ಗ ಮಾಡೋದು. ಮತ್ತು ಆ ಹಗ್ಗದ ವಿಶಿಷ್ಟತೆ ಏನು ಅಂತಂದರೆ ಅದು ಆ ಕಾಲದಲ್ಲಿ ದೋಣಿ ಕಟ್ಟಲಿಕ್ಕೂ ಆಗ್ತಾ ಇತ್ತು, ಹಾಯಿ ಹಡಗು ಕಟ್ಟಲಿಕ್ಕೂ ಆಗ್ತಾ ಇತ್ತು. ನೋಡಿ, ಕದಂಬರು ಕ್ರಿಸ್ತಶಕ ನಾಲ್ಕನೇ ಶತಮಾನದಲ್ಲಿ ಕಡಲ ಕಾಳಗದಲ್ಲಿ ನಿಷ್ಠಾತರು ಅಂತ ನಾವು ಹೇಳ್ತೀವಿ. ಆ ಕಡಲ ಕಾಳಗದಲ್ಲಿ ಅವರು ಪರಾಕ್ರಮವನ್ನು ತೋರಿಸುವುದಕ್ಕೆ ಕಾರಣ ಕರಾವಳಿಯಲ್ಲಿ ಬೆಳೀತಾ ಇದ್ದಂಥ ಮತ್ತು ಮಾಡಿದಂಥ ಹಗ್ಗ. ಹಗ್ಗ ಕಟ್ಟಬೇಕಲ್ಲ, ಹಾಯಿ ಹಡಗು ಕಟ್ಟಬೇಕು. ಆಮೇಲೆ ಸಮುದ್ರಕ್ಕೆ ಹೋದ್ರೆ ಸಮುದ್ರದ ಒಳಗೆ, ನೇತ್ರಾವತಿಯ ಒಳಗೆ ಬಂದರೆ ಆ ದೋಣಿಗಳನ್ನು ದಡಕ್ಕೆ ಕಟ್ಟಬೇಕು. ಈ ಸಿಹಿ ನೀರು ಮತ್ತು ಉಪ್ಪು ನೀರು ಎರಡಕ್ಕೂ ಕೂಡ ಸಹಾಯ ಮಾಡಬಲ್ಲಂಥ ಒಂದು ಹಗ್ಗ ಈ ಪ್ರದೇಶದ್ದು. ಆದ್ದರಿಂದ ಅರೇಬಿಯನ್ ಕಂಟ್ರಿಯಿಂದ, ಯಾಕಂದ್ರೆ ಅಲ್ಲಿಂದ ಅವರು, ನಾನು ಆಗಲೇ ಹೇಳಿದಾಗ ಈಸ್ಟ್ನ ಕಡೆ ಎಲ್ಲ ಹೋಗ್ಬೇಕಲ್ಲ, ಈ ಹಗ್ಗಕ್ಕೋಸ್ಕರ ಬರ್ತಾ ಇದ್ರು. ತುಂಬ ಸಿಂಬಾಲಿಕ್, ಒಂದು ಮೆಟಾಫರ್ ಥರ ಕಾಣ್ತದೆ ಒಂದು, ಹೇಗೆ ಹಗ್ಗ ಅರೇಬಿಯನ್ ಕಂಟ್ರೀಸ್ ಮತ್ತು ಈ ಕಡೆಯ ಪೂರ್ವದ ದೇಶಗಳನ್ನು ಬಂಧಿಸಿತು, ತನ್ನ ತನ್ನ ಹಗ್ಗದ ಮೂಲಕ ಬಂಧಿಸಿತು ಎಂಬುದು ಒಂದು ಒಳ್ಳೆಯ ಮೆಟಾಫರ್. ಏನೇ ಇರಲಿ, ನೀವು ಇಲ್ಲಿ ಕಾಸರಗೋಡು ಹತ್ರ ಹೋದರೆ ಅಲ್ಲಿ ಜೇಡಿ ಮಣ್ಣು ಸಿಗ್ತದೆ. ನಮ್ಮ ಸುಳ್ಯ ಕಡೆ ಜೇಡಿ ಮಣ್ಣು ಬಿಳಿ ಹಣ್ಣು, ಬಿಳಿ ಹಣ್ಣು, ಬಿಳಿ ಅದು. ಈ ಕಾಸರಗೋಡು ಕಡೆ ಮುರ ಕಲ್ಲು ಇದೆ ನೋಡಿ, ಆ ಮುರ ಕಲ್ಲು ಮತ್ತು ಇನ್ನೂ ಸ್ವಲ್ಪ ದಕ್ಷಿಣಕ್ಕೆ ಹೋದರೆ, ಈಗಲೂ ನಾನು ಮೊನ್ನೆ ಬೇಕಲ್ ಕೋಟೆಗೆ ಹೋಗಿದ್ದೆ, ಈಗ ಒಂದು ವಾರದ ಹತ್ತು ದಿವಸದ ಹಿಂದೆ ಹೋದಾಗ ನೋಡಿದ್ದೆ ನಾನು. ಅಲ್ಲಿ ಈಗಲೂ ಸಿಗುತ್ತಿರುವ ಜೇಡಿ ಮಣ್ಣು ಅದು ಸ್ವಲ್ಪ ಕೆಂಪು ಮಿಶ್ರಿತ, ಪೂರ್ಣ ಬಿಳಿ ಅಲ್ಲ ಅದು. ಇದು ಕೆಂಪು ಮಿಶ್ರಿತ ಆದ್ದರಿಂದ ಇದ್ದಕ್ಕಿದ್ದಾಗೆ ಅದಕ್ಕೆ ಕ್ರಿಸ್ತಶಕ ಪೂರ್ವ ಮೂರನೇ ಶತಮಾನದಿಂದ ಕ್ರಿಸ್ತಶಕ ನಾಲ್ಕನೇ ಶತಮಾನದ ಒಂದು ಏಳ್ನೂರು ವರ್ಷಗಳವರೆಗೆ ಇಡೀ ಜಗತ್ತಿನಿಂದ ಡಿಮಾಂಡ್ ಬಂತು. ಆ ಡಿಮಾಂಡ್ ಬಂದಿದ್ದು ಮಲಬಾರ್ನಲ್ಲಿ ಸಿಗುವ ಕೆಂಪು ಜೇಡಿ ಮಣ್ಣು. ಅದರಿಂದ ಗ್ರೀಕ್ನ, ರೋಮ್ನ, ಅರೇಬಿಯಾದ ಅರಸು ಮನೆತನಗಳ ಮನೆ ಒಳಗಡೆ ಹೂವಿಡಲು ಬಳಸುತ್ತಿರುವ ಹೂದಾನಿಗಳನ್ನು ಮಾಡಲಾಯಿತು. ಆ ಹೂದಾನಿಗೆ ಬಣ್ಣ ಕೊಡಬೇಕಾಗಿಲ್ಲ, ಯಾಕಂದ್ರೆ ಜೇಡಿ ಮಣ್ಣೇ ಗಟ್ಟಿ ಇದೆ. ಈಗ ಜೇಡಿ ಮಣ್ಣ ಅದು ವೈಟ್ ಅಥವಾ ಕೆಂಪನ್ನು ತೆಗೆದು ಅದರಿಂದ ನೀರನ್ನು ತೆಗೆದು ಒಣಗಿಸಿ ಬಿಟ್ಟರೆ ಅದು ಶತಮಾನಗಳ ಕಾಲ ಬಾಳ್ತದೆ. ನಮ್ಮ ಹರಪ್ಪ ಮೊಹೆಂಜೊದಾರಲ್ಲಿ ಸಿಕ್ಕಿದ ಅನೇಕ ಆರ್ಟಿಫ್ಯಾಕ್ಟ್ಸ್ ಅಂತ ಹೇಳ್ತೀವಲ್ಲ, ಅದು ಜೇಡಿ ಮಣ್ಣಿನಿಂದ ಮಾಡಿದ್ದು, ಅದು ಅಷ್ಟು ಗಟ್ಟಿ ಅದು. ಸೊ ಹೀಗೆ ಇಲ್ಲಿರುವ ರಿಸೋರ್ಸ್ಗಳಿಂದ, ಸಂಪತ್ತಿನಿಂದ ಅರೇಬಿಯನ್ಸ್ ಇಲ್ಲಿ ಬಂದರು, ಮುಂದಿನ ಕತೆ ನಿಮಗೆ ಗೊತ್ತಿದೆ. ನೆಲೆ ನಿಂತರು, ಸ್ಥಳೀಯ ಹೆಣ್ಣು ಮಕ್ಕಳನ್ನು ಮದುವೆ ಆದರು, ಭಾಷೆಯನ್ನು ಕಲ್ತರು, ಬ್ಯಾರಿ ಭಾಷೆ ಉಗಮ ಆಯಿತು, ಹೀಗೆಲ್ಲ ಆಯಿತು. ಬಟ್ ಇಂಟ್ರೆಸ್ಟಿಂಗ್ಲಿ ನಾವು ಇವತ್ತು ನೋಡಬೇಕಾದ್ದು ಅಥವಾ ಭಾರತ ದೇಶಕ್ಕೆ ಹೇಳಬೇಕಾದ್ದು ಯಾವುದು ಅಂತಂದರೆ, ಈ ಕಾಸ್ಮೋಪೊಲಿಸ್ ಆಗಿದ್ದಂಥ ಒಂದು ಅರೇಬಿಯನ್ ಕಲ್ಚರ್ ಅದು ಆರಂಭಿಕ ಹಂತದಲ್ಲಿ, ಯಾಕಂದರೆ ಅದಕ್ಕೊಂದು ಧಾರ್ಮಿಕ ಕವಚ ಇರೋದರಿಂದ ಅದಷ್ಟು ಸುಲಭದಲ್ಲಿ ಬದಲಾಗಲ್ಲ. ಅದು ಆ ಧಾರ್ಮಿಕ ಕವಚ ಇದ್ದಾಗ ಅಷ್ಟು ಸುಲಭದಲ್ಲಿ ಬದಲಾಗಲ್ಲ. ಆದರೆ ನಿಧಾನವಾಗಿ ಈ ಕಾಸ್ಮೋಪೊಲಿಸ್ ಮಂಗಳೂರಿಗೆ ಬಂದಾಗ, ದಕ್ಷಿಣ ಕೇರಳಕ್ಕೆ ಹೋದಾಗ, ಮಲೈಕಾ, ಇಂಡೋನೇಷ್ಯಾಕ್ಕೆ ಹೋದಾಗ ಅದು ತನ್ನ ಕಾಸ್ಮೋಪಾಲಿಸ್ ಆದಂಥ ಒಂದು ಗುಣವನ್ನು ಕಳ್ಕೊಳ್ತಾ ಕಳ್ಕೊಳ್ತಾ ರೀಜನಲೈಸ್ ಆಯ್ತು. ನಮ್ಮ ಬಹಳ ಇಂಟ್ರೆಸ್ಟಿಂಗ್ ಆಗಿ ನಾವು ಮಾಡಬೇಕಾದ ಕೆಲಸ, ಹೇಗೆ ಕಾಸ್ಮೋಪಾಲಿಸ್ ಆದಂಥ ಇಸ್ಲಾಂ ಧರ್ಮ ಇರಲಿ, ಅರೇಬಿಕ್ ಕಲ್ಚರ್ ಇರಲಿ, ಎರಡೂ ಕೂಡ ರೀಜನಲೈಸ್ ಆದ ಬಗೆ ಇದೆಯಲ್ಲ, ಅದು ರೀಜನಲೈಸ್ ಆದಾಗ ಎಷ್ಟೋ ಬಾರಿ ಅದು ಮೂಲದಲ್ಲಿ ಏನು ಹೇಳ್ತಾ ಇದೆಯೋ ಅದಕ್ಕಿಂತ ಬಹಳ ದೂರ ಬಂದುಬಿಟ್ಟಿದೆ. ಅದು ಹೇಳುದು ಅದನ್ನೇ, ನಾವು ನಮ್ಮಂಥವ್ರು ಸಾಮಾನ್ಯ ಜನ ಹೇಳುದು ಅವರು ಅಲ್ಲಿಂದ ಬಂದವರು ಅಂತ. ಆದರೆ ಅಲ್ಲಿ ಬಂದವರಿಗೂ ಇಲ್ಲಿರುವವರಿಗೂ ಸಂಬಂಧವೇ ಇಲ್ಲ ಸಾಂಸ್ಕೃತಿಕವಾಗಿ, ಯಾಕಂದ್ರೆ ಅದು ತುಂಬ ಭಿನ್ನವಾಗಿ ಮರುಸೃಷ್ಟಿಯಾಗಿರ್ತದೆ. ಅದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಹಿತ್ಯ, ಭಾಷೆ, ಧರ್ಮ ಇದೆಲ್ಲ ಬಹಳ ಇಂಪಾರ್ಟೆಂಟ್ ಆದಂಥ ವಿಷಯಗಳು. ಅದನ್ನು ನಾವು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಬೇಕು. ಉದಾಹರಣೆಗೆ ಕಾಸಿಂ ಉಳ್ಳಾಲ್ ಅವರು ಬರೆದ ತರವಾಡು, ಆ ಅದು ಒಳ್ಳೆ ಕಾದಂಬರಿ. ಅದು ಮೂರು ತಲೆಮಾರಿನಲ್ಲಿ ಆ ಇಸ್ಲಾಂ ಕಲ್ಚರ್ ಹೇಗೆ ಬೆಳೆದು ಬಂತು ಮತ್ತು ಆ ಮೂರು ತಲೆಮಾರಿನಲ್ಲಿ ಆ ಸಂಸ್ಕೃತಿಯಲ್ಲಿ ಬದುಕಿದಂಥ ಕುಟುಂಬದ ಜನರು ಬೇರೆ ಧರ್ಮದ ಜೊತೆಗೆ ಬೇರೆ ಜನರ ಜೊತೆ ಮಾಡಿಕೊಂಡ ಸಂಬಂಧಗಳು ಯಾವುದು ಎಂಬುದನ್ನು ಹೇಳ್ತದಲ್ಲ, ಅದು regionalisation of cosmopolitan culture, Arabic cosmopolitan culture ಅಂತ ಏನು ಹಿಂದಿನವರು ಹೇಳ್ತಾ ಇದ್ರಲ್ಲ, ರೋನಿಕ್ ನಿಕ್ಕಿ ಮೊದಲಾದವರಲ್ಲಿ ಹೇಳ್ತಾರಲ್ಲ, ಅದು ರೀಜನಲೈಸ್ ಆದ್ದನ್ನು ಅದ್ಭುತವಾಗಿ ಹೇಳುವ ಒಂದು ಕಾದಂಬರಿಯನ್ನ ಕಾಸಿಂ ಉಳ್ಳಾಲ್ ಬರೀತಾರೆ. ಅಥವಾ ನಮ್ಮ ಮಹಮ್ಮದ್ ಕುಳಾಯಿ ಅವರು ಬರೆದ ಆ ಕಾದಂಬರಿ, ಅದರಲ್ಲಿ ಬ್ಯಾರಿ ಸಮುದಾಯ ಮತ್ತು ಬಂಟು ಸಮುದಾಯ ಹೇಗೆ ಪರಸ್ಪರ ಏನು ಹೊಕ್ಕು ಬಳಕೆ ಇಟ್ಟುಕೊಂಡು ಒಂದು ಕಲ್ಚರನ್ನು ನಿರ್ಮಾಣ ಮಾಡಿತು ಅಂತ ಬಹಳ ಅದ್ಭುತವಾದ ಕಾದಂಬರಿ. ಸೊ ಸಾಹಿತಿಗಳು ಏನು ಮಾಡ್ತಾರೆ ಅಂದ್ರೆ, ಕಾಸ್ಮೋಪಾಲಿಸ್ ಆಗಿದ್ದಂತ, ಇದನ್ನು ಯಾಕೆ ನಾನು ಹೇಳ್ತಿದ್ದೀನಿ ಅಂತಂದ್ರೆ, ಈ ಮುಸಲ್ಮಾನರ ಬಗ್ಗೆ ಕಮೆಂಟ್ ಮಾಡುವ ಬಲಪಂಥೀಯರು ಅಥವಾ ಮತಾಂಧರು ಇದ್ದಾರಲ್ಲ, ಅವರು ಇನ್ನೂ ಕೂಡ ಇಸ್ಲಾಂ ಧರ್ಮವನ್ನು ಕಾಸ್ಮೋಪಾಲಿಸ್ ಆಗಿಯೇ ನೋಡ್ತಾರೆ. ಅವ್ರನ್ನ ಪಾಕಿಸ್ತಾನಕ್ಕೆ ಕಳಿಸಿ, ಅವ್ರನ್ನ ಅಲ್ಲಿಗೆ ಕಳಿಸಿ, ಅವ್ರನ್ನ ಇಲ್ಲಿಗೆ, ಅವರಿಗೆ ಇವರಿಗೆ ಯಾವ ಸಂಬಂಧ ಇಲ್ಲ. ಇದು ಇಲ್ಲಿಯ ಕಲ್ಚರ್, ಇಲ್ಲಿಯ ಕಲ್ಚರೇ ಅದು. ಅದನ್ನ ಈ ಲೇಖನಗಳಲ್ಲಿ ಇದೆ. ಆಮೇಲೆ ಬ್ಯಾರಿ ಪುಸ್ತಕ ಒಂದು ಅಕಾಡೆಮಿ ಪ್ರಕಟ ಮಾಡಿದಲ್ಲಿ ಕೂಡ ಸಾಕಷ್ಟು ವಿವರ ಇದೆ. ಆದ್ದರಿಂದ ಈ regionalisation of the cosmic culture, ವಿಶ್ವವ್ಯಾಪಿಯಾಗಿ ಹರಡಿದಂಥ ಒಂದು ಕಲ್ಚರ್, ಅದು ರೀಜನಲೈಸ್ ಅದು ಇದು ಬಹಳ ಇಂಪಾರ್ಟೆಂಟ್. ಯಾಕಂತಂದ್ರೆ ಅಷ್ಟು ಸುಲಭದಲ್ಲಿ ಇದು ರೀಜನಲೈಸ್ ಆಗಲ್ಲ ಎಂಬುದು ನಮಗೆ ಗೊತ್ತಿರಬೇಕು. ಈಗ ನೋಡಿ, ಕ್ರಿಶ್ಚಿಯನ್ಸ್ ಸಾವಿರದ ಎಂಟುನೂರ ನಲವತ್ತಾರರಲ್ಲಿ ಮೊದಲ ಬಾರಿಗೆ ಇದೇ ಮಂಗಳೂರಿನಲ್ಲಿ ಬಾಸೆಲ್ ಮಿಷನಲ್ಲಿ ಇದೇ ಜಾಗದಲ್ಲಿ, ನಾವು ಯಾವ ಜಾಗದಲ್ಲಿ ನಿಂತಿದ್ದೇವೋ ಇದೇ ಜಾಗದಲ್ಲಿ ಬೈಬಲನ್ನು ತುಳುಗೆ ಅನುವಾದ ಮಾಡಿದರು. ಆವಾಗ ದೊಡ್ಡ ಪ್ರತಿಭಟನೆ ಬಂದಿತ್ತು. ಬೈಬಲ್ ಅಂತ ದೇವರ ಮಾತನ್ನ ಸ್ಥಳೀಯ ಜನರ ಭಾಷೆಗೆ ನೀವು ಯಾಕೆ ತರ್ತೀರಿ, ಅದರಿಂದ ದೇವರ ಮಾತಿಗೆ ಅವಮಾನ ಆಗ್ತದೆ. ನೋಡಿ, ಇದೊಂದು ಚರ್ಚೆ ಬಂದಿತ್ತು, ಚರ್ಚೆ ಬಂದಿತ್ತು ಇದು. ಯುರೋಪಿನ ಭಾಷೆಗಳಿಗೆ ಬೈಬಲ್ ಹೋದಾಗಲೂ ಕೂಡ ದೊಡ್ಡ ಚರ್ಚೆ ಆಗಿತ್ತು. ಅಲ್ಲಿ ಬಿಡಲಿಲ್ಲ. ದೇವ ಭಾಷೆ ಅದು, ದೇವ ಭಾಷೆಯನ್ನು ಸ್ಥಳೀಯ ಜನರ ಭಾಷೆಯಲ್ಲಿ ನೀವು ಯಾಕೆ ಹೇಳಿ ಆ ಭಾಷೆಯ ಘನತೆಯನ್ನು ಕಮ್ಮಿ ಮಾಡ್ತೀರಿ ಅಂತ ಜಗಳ ನಡೀತು. ಆದರೆ ಕ್ರಿಶ್ಚಿಯನ್ ಮಿಷನರಿಗಳು ಅದು ಹೇಗಾದ್ರೂ ಇರಲಿ, ನಾವು ಸ್ಥಳೀಯ ಭಾಷೆಯಲ್ಲಿ ಸ್ಥಳೀಯ ಜನರಿಗೆ ದೇವರ ವಾಕ್ಯವನ್ನು ಹೇಳಲೇಬೇಕು ಅಂತ ಬೈಬಲನ್ನು ತುಳುಗೆ ಅನುವಾದ ಮಾಡಿಕೊಟ್ರು. ದೊಡ್ಡ ಕೆಲಸ. ನಾವು ಇದನ್ನು ಹಿಂದೂ ಧರ್ಮದ ಜೊತೆ ಹೋಲಿಸಿ ನೋಡಿ. ನಮ್ಮಲ್ಲಿ ನಮ್ಮಲ್ಲಿ ವೇದಗಳು, ಉಪನಿಷತ್ತುಗಳು, ಹಿಂದೂ ಧರ್ಮದ ಪವಿತ್ರ ಗ್ರಂಥಗಳು ಜನಭಾಷೆಗೆ ಬಂದದ್ದು ಈಗ ಇಪ್ಪತ್ತೈದು, ಮೂವತ್ತು, ನಲವತ್ತು ವರ್ಷದಲ್ಲಿ, ಅಥವಾ ಹೆಚ್ಚಂದ್ರೆ ಕಳೆದ ಶತಮಾನದಲ್ಲಿ, ಇಪ್ಪತ್ತೊಂದನೇ ಶತಮಾನದಲ್ಲಿ. ಆದರೂ ಎಲ್ಲ ಕೃತಿಗಳು ತುಳುಗೆ ಬರಲೇ ಇಲ್ಲ ನೋಡಿ, ತುಳುಗೆ ಬರಲೇ ಇಲ್ಲ. ಯಾಕಂದ್ರೆ ಸಾಮಾನ್ಯ ಜನರ ಭಾಷೆ, ಅದರಲ್ಲಿ ದೇವಭಾಷೆ, ಸಂಸ್ಕೃತ ದೇವಭಾಷೆ, ಬೈಬಲದು ದೇವಭಾಷೆ. ನೀವು ಅದ್ರ ಸಾಮಾನ್ಯ ಅಂದ್ರೆ ರೀಜನಲೈಸ್ ಆಗೋದಕ್ಕೆ ಮತಾಂಧರು ಬಿಡೋಲ್ಲ ಎಂಬುದು ಕೂಡ ಒಂದು ಇಂಪಾರ್ಟೆಂಟ್ ವಿಷಯ. ಬಿಡಲ್ಲ, ಅದನ್ನು ಒಡೆದು ಯಾರು ರೀಜನಲೈಸ್ ಆಗ್ತಾರಲ್ಲ ಅವರು ಆ ಸಂಸ್ಕೃತಿಯ ಭಾಗ ಆಗ್ತಾರೆ. ಕರಾವಳಿಯ ಮುಸಲ್ಮಾನರು ಕರಾವಳಿಯವರೇ, ಮಂಗಳೂರಿನವರೇ, ಕರ್ನಾಟಕದವರೇ ಅಂತ ನಾವು ಹೇಳುವುದು ಯಾಕೆ ಅಂತಂದ್ರೆ ಆ ಕಾಸ್ಮೋಪಾಲಿಸ್ ಕಲ್ಚರನ್ನು ಇಟ್ಟುಕೊಂಡು ಕೂಡ ಸಂಪೂರ್ಣ ರೀಜನಲೈಸ್ ಆಗಿ, ನಾನು ಬೆಳಿಗ್ಗೆ ಬ್ಯಾರಿ ಭಾಷೆಯಲ್ಲಿ ಒಬ್ಬರ ಹತ್ರ ಮಾತಾಡಿದಾಗ ಕೋಣ ಎಂಬ ಪದಕ್ಕೆ ಅವ ಗೋಣ ಅಂತ ಬಳಸಿದ. ನಾನು ಹೇಳಿದೆ ತುಳು ಅಲ್ವ ಅಂತ, ಹೌದು ತುಳುವಿಂದ ಅಂತ. ನೋಡಿ, ಅದು ರೀಜ ಭಾಷೆ ರೀಜನಲೈಸ್ ಆಗೋದು ಅಂದ್ರೆ ಹಾಗೆ. ಅಣ್ಣ, ತಮ್ಮ, ಅಪ್ಪ ಇದೆಲ್ಲ ಬ್ಯಾರಿ ಭಾಷೆಯಲ್ಲಿ ಕೂಡ ಹಾಗೆ ಬಳಕೆ ಆಗ್ತದೆ. ಸೊ ಇದು ಬಹಳ ಇಂಪಾರ್ಟೆಂಟ್. ಎಲ್ಲದಕ್ಕಿಂತ ಮುಖ್ಯವಾಗಿ ಅದಕ್ಕೆ ನೋಡಿ, ಹಿಂದೂ ಧರ್ಮದಲ್ಲಿ ಅದು ಈಗ ಬರ್ತಾ ಇದೆ ಅಷ್ಟೇ ದೇವಭಾಷೆ. ಈಗ ನೋಡಿ, ಯಕ್ಷಗಾನವರು, ನಾನೆಲ್ಲ ಯಕ್ಷಗಾನದಲ್ಲಿ ವೇಷ ಮಾಡೋರೆ, ಅವರು ಕೃಷ್ಣನ ವೇಷ ಹಾಕಿ, ರಾಮನ ವೇಷ ಹಾಕಿ ಹಾಕುವಾಗ ಅವರು ಕೋಟ್ ಮಾಡೋದು ಸಂಸ್ಕೃತ ಶ್ಲೋಕಗಳನ್ನೇ. ಅವರು ಪಂಪನ ಶ್ಲೋಕ, ಪಂಪ ಹೇಳಿದ್ದನ್ನು, ವಚನಗಳನ್ನು ಕೋಟ್ ಮಾಡೋದಿಲ್ಲ. ಯಾಕೆ? ನಮ್ಮ ಜಗತ್ತಿಗೆ ಬಾ ಅನುಗುಣವಾದಂಥ ನಮ್ಮ ಭಾಷೆಯಲ್ಲಿ ಸೃಷ್ಟಿಯಾದಂಥ ಅಥವಾ ಬ್ಯಾರಿ ಭಾಷೆಯ ಒಂದು ಒಳ್ಳೆಯ ಗಾದೆಯನ್ನ ಯಾಕೆ ಕೃಷ್ಣ ಹೇಳುವುದಿಲ್ಲ?
ಯಾಕೆ ರಾಮ ಹೇಳುವುದಿಲ್ಲ ಅಂದ್ರೆ ಅದು ಜನಭಾಷೆ ಅಲ್ವಾ? ಅದರ ಹಿಂದೆ ಒಂದು ತರ್ಕ ಇರ್ತದೆ. ಏಕಂತಂದ್ರೆ ಜನಭಾಷೆ ಸಾಮಾನ್ಯ ಭಾಷೆ, ಅದರಲ್ಲಿ ದೇವಭಾಷೆಯನ್ನು ತರಬಾರ್ದು ಅಂತ. ಆದ್ದರಿಂದ ದೇವಭಾಷೆ ಅಂತ ದೇವರ ಭಾಷೆ, ನಮ್ಮ ಭಾಷೆಯನ್ನು ದೇವರ ಭಾಷೆ ಮಾಡುವುದು ನಾವೇ, ಅದು ಜನಗಳಿಗೆ ಬಾರದಾಗೆ ಮಾಡುವುದು ನಾವೇ. ಯಾರು ಈ ಪ್ರಕ್ರಿಯೆಯನ್ನು ಮೀರಿ ನಿಲ್ತಾರಲ್ಲ ಅವರು ಸ್ಥಳೀಯರಾಗ್ತಾರೆ, ಸಂಸ್ಕೃತಿಯನ್ನು ಬೆಳೆಸ್ತಾರೆ, ಭಾರತಕ್ಕೆ ಒಂದು ಆದರ್ಶ ಕೂಡ ಆಗ್ತಾರೆ, ಆದರ್ಶ ಕೂಡ ಆಗ್ತಾರೆ. ಇದು ಕಾಸ್ಮೋಪಾಲಿಟನ್ ಕಲ್ಚರ್ ಅಂತ ನಾವು ಏನು ಹೇಳ್ತೀವಲ್ಲ, ಅದನ್ನು ಒಡೆದು ರೀಜನಲೈಸ್ ಆಗುವಂಥದ್ದು. ಈಗ ಕಡಮಕಲ್ಲು, ಕಡಂ ಕಾಡಂಕಲ್ ಬಹಳ ಒಳ್ಳೆಯ ಕಾದಂಬರಿ ಅದು, ಬಂಟರ ಕಾಡಂಕಲ್ ಮನೆ, ನಮ್ಮ ಕುಳಾಯಿ ಅವರದ್ದು. ಅದಕ್ಕೆ ನಾನು ಅವರನ್ನು ಕಳೆದ ವರ್ಷ ಬ್ಯಾಂಗ್ಳೂರ್ ಲಿಟರರಿ ಫೆಸ್ಟಿವಲಿಗೆ ಕರೆಸಿದೆ, ಬಂದು ಮಾತಾಡಿ ಸರ್ ಅದು ಅದು ಚೆನ್ನಾಗಾಗ್ತದೆ. ಹಾಗಾಗಿ ಇದೆಲ್ಲ ಸಮಸ್ಯೆಗಳು, ಜಿಗ್ಗುಗಳು ಹಾಗೆ ಇದೆ. ಆದರೆ ಇಂಟ್ರೆಸ್ಟಿಂಗ್ಲಿ ರೀಜನಲೈಸ್ ಆಗುವುದು ನಮಗೆ ಗೊತ್ತಿಲ್ಲದಾಗೆ ಆಗ್ತಾ ಇರ್ತದೆ. ಅದನ್ನು ನಮ್ಮ ಹೊಸ ತಲೆಮಾರಿನವರು ಹಿಡಿದು ಅಭ್ಯಾಸ ಮಾಡಿದಷ್ಟು ಒಳ್ಳೆಯದು. ಉದಾಹರಣೆಗೆ ಈಗ ವ್ಯಾಸನ ಭಾರತ ಸಂಸ್ಕೃತದಲ್ಲಿದೆ, ನಮಗೆ ಯಾರಿಗೂ ಗೊತ್ತಿಲ್ಲ, ನಾವು ಯಾರು ಓದಿಲ್ಲ. ಆದರೆ ವ್ಯಾಸನ ಭಾರತದ ಒಂದು ಪಾತ್ರ, ಕ್ಯಾರೆಕ್ಟರ್ ದ್ರೌಪದಿ ಅಂತ ಇದ್ರೆ, ನೀವು ಬೆಂಗಳೂರಿನಲ್ಲಿ ಕರಗ ನೋಡಿದ್ರೆ, ಸಾಹೇಬರಿಗೆ ಗೊತ್ತಿರ್ತದೆ, ಕರಬ ನೋಡಿದ್ರೆ ಆ ಕರಗದ ಒಳಗಡೆ ಇದು ಏನು ಅಂತ ಕೇಳಿದ್ರೆ ಇದು ದ್ರೌಪದಿ ಅಂತಾರೆ. ನೋಡಿ ರೀಜನಲೈಸ್ ಹೆಂಗೆ ಆಯ್ತು ಅಂತ. ಈಗ ಮಹಾಭಾರತದ ಒಂದು ದೊಡ್ಡ ಕ್ಯಾರೆಕ್ಟರ್, ಪಾತ್ರ, ಸಾಮಾನ್ಯ ಜನಕ್ಕೆ ನಿಲುಕದೇ ಇರುವ ಸಂಸ್ಕೃತದಲ್ಲಿ ಬರೆದಂಥ ಒಂದು ಮಹಾಕಾವ್ಯದ ಒಂದು ಕ್ಯಾರೆಕ್ಟರ್ ಬೆಂಗಳೂರಿನ ಒಂದು ಜಾತ್ರೆಯಲ್ಲಿ ಒಂದು ಪಾತ್ರೆ ಒಳಗೆ ಕೂತು ಬಿಡ್ತದೆ. ಕೇಳಿದ್ರೆ ಇದು ಏನು ಅಂತ ಕೇಳಿದ್ರೆ ದ್ರೌಪದಿ ಅಂತಾರೆ. ಇದನ್ನು ಸ್ವಲ್ಪ ಮುಂದೆ ಮಾಡಿ ನೀವು ತಮಿಳುನಾಡು ಮಧುರೈ ಕಡೆ ಹೋದರೆ ಅಲ್ಲಿ ದ್ರೌಪದಿ ಅಮ್ಮನ್ ದೇವಸ್ಥಾನ ಇದೆ. ತಮಿಳುನಾಡಿಂದ ಬಂದವರು ಯಾರಾದ್ರೂ ದೊಡ್ಡ ದೇವಸ್ಥಾನ. ಆ ದ್ರೌಪದಿ ಅಮ್ಮನ್ ನಮ್ಮಲ್ಲಿ ಸಿರಿ, ಕಲ್ಕುಡ, ಕಲ್ಲುರ್ಟಿ ಮೊದಲಾದಂಥ ಲೋಕಲ್ ದೈವಗಳು ಏನಿದೆಯೋ ಹಾಗೆ ಅದೊಂದು ದೊಡ್ಡ ದೈವ. ಕಾಯಿಲೆ ಬಂದರೆ, ಮಕ್ಕಳಾಗದಿದ್ರೆ ಆಶೀರ್ವಾದ ಮಾಡುವ ದೈವ. ಸುಮ್ಮನೆ ಯೋಚನೆ ಮಾಡಿ, ಒಂದು ಕಾಸ್ಮೋಪಾಲಿಟನ್ ಆಗಿ ದೇವಭಾಷೆಯಲ್ಲಿ ರಚಿತವಾದಂಥ ಒಂದು ಪಾತ್ರ ಹೇಗೆ ರೀಜನಲೈಸ್ ಆಗಿ ತಮಿಳುನಾಡಿಗೆ ಹೋಗುವಾಗ ಒಂದು ದೈವವಾಗಿ ಒಂದು ಮಡಕೆಯೊಳಗೆ ಕೂತುಕೊಂಡು ಜನಗಳನ್ನು ಆರಾಧಿಸುವ, ಬೇರೆ ಯಾವ ಪಾತ್ರಗಳು ಕುಂತಿ ಆಗಲಿಲ್ಲ, ಧರ್ಮರಾಯನೂ ಆಗಲಿಲ್ಲ, ಭೀಮನೂ ಆಗಲಿಲ್ಲ, ಯಾರೂ ಆಗಲಿಲ್ಲ, ಆದದ್ದು ದ್ರೌಪದಿ. ಯಾಕೆ ಎಂಬುದು ಬೇರೆ ಪ್ರಶ್ನೆ ಅದು, ಆದರೆ ಆಗಿದೆ. ಅದು ಬಯಲಾಟದಂತ ಕಡೆ ಬಂದಾಗ ನೀವು ತಿರುಕೊತ್ತು, ತಿರುಕೊತ್ತಿನಲ್ಲಿ ದ್ರೌಪದಿ ವಸ್ತ್ರಾಪಹರಣ ಆಗಬೇಕು. ದ್ರೌಪದಿ ವಸ್ತ್ರಾಪಹರಣ, ಆ ದ್ರೌಪದಿ ವಸ್ತ್ರಾಪಹರಣ ಡಿಸ್ರೋಬಿಂಗ್ ದ್ರೌಪದಿ ಅಂತ ಹೇಳ್ತೀವಿ. ಡಿಸ್ರೋಬಿಂಗ್ ದ್ರೌಪದಿಯ ಮಾಡುವವನು ಯಾರು? ದುಶಾಸನ. ಆ ದುಶಾಸನ ನೀವು ಮಧುರೆ ಹತ್ರ ಹೋಗಿ ನೋಡಿದ್ರೆ ಅವ ಬೆಳಿಗ್ಗೆದ್ದು ದ್ರೌಪದಿ ದೇವಸ್ಥಾನಕ್ಕೆ ಹೋಗಿರ್ತಾನೆ. ಹೋಗಿ ದ್ರೌಪದಿಗೆ ಕೈ ಮುಗಿತಾನೆ, ಅಮ್ಮ ಇವತ್ತು ನಂದು ತೆರುಕೊತ್ತು, ನಂದೊಂದು ದುಶಾಸನ ಪಾತ್ರ ಉಂಟು, ನೀನು ನನಗೆ ಆಶೀರ್ವಾದ ಮಾಡಬೇಕು ಅಂತ. ನಾವೆಲ್ಲ ಯಕ್ಷಗಾನ ವೇಷ ಮಾಡಿದ್ರೆ ದೇವರಿಗೆ ಕೈ ಮುಗಿದು ಬರ್ತೀವಿ, ಇವತ್ತು ನನ್ನ ವೇಷ ಒಳ್ಳೇದಾಗಲಿ ಅಂತ. ಅವ ಹೋಗ್ತಾನೆ, ದ್ರೌಪದಿಗೆ ಕೈ ಮುಗಿದು ಬರ್ತಾನೆ. ರಾತ್ರಿ ಹಿಂಗೆ ಸ್ಟೇಜಿಯಲ್ಲಿ ಕೌರವ ಹೇಳ್ತಾನೆ, ಹೋಗಿ ದ್ರೌಪದಿಯ ಸೀರೆ ಎಳಿ ಅಂತ. ಹ, ನೋಡಿ ಹೆಂಗ್ ಬೆಳಿಗ್ಗೆ ಕೈ ಮುಗಿದು ಬಂದಿದ್ದಾನೆ.
ಸಾಯಂಕಾಲ ಅದೇ ದೇವರ ಸೀರೆ ಎಳಿಬೇಕು. ಅವ ಏನು ಮಾಡ್ತಾನೆ ಗೊತ್ತಾ? ದ್ರೌಪದಿ ಕೈ ಮುಗಿತಾನೆ. ರೀಜನಲೈಸೇಷನ್ ಹೇಳುದು ನಾನು. ರೀಜನಲೈಸೇಷನ್, ಕಾಸ್ಮೋಪಾಲಿಟನ್ ವರ್ಲ್ಡ್ ಅನ್ನು ಒಡೆದು ರೀಜನಲೈಸ್ ಆಗೋದಿದೆಯಲ್ಲ, ಅದಕ್ಕೆ ಉದಾಹರಣೆ ಕೊಡೋದು ನಾನು. ಅವನು ದ್ರೌಪದಿ ಕೌರವ ಹೇಳ್ತಾನೆ, ಹೋಗಿ ಇವಳ ಸೀರೆಯನ್ನು ಎಳಿ ಅಂತ. ಆಗ ದ್ರೌಪದಿ ಹತ್ರ ಹೋಗಿ ಎದುರು, ನಾನೇ ನೋಡಿದ್ದು ಸರ್, ನನ್ನ ಹತ್ರ ವಿಡಿಯೋ ಕೂಡ ಇದೆ, ಹೋಗಿ ದ್ರೌಪದಿ ಹತ್ರ ಕೈ ಮುಗಿದು ಬಿಡ್ತಾನೆ. ಅಮ್ಮ ದ್ರೌಪದಿ, ನಿನಗೆ ಬೆಳಿಗ್ಗೆ ನಾನು ಬಂದು ಹಣ್ಣು ಕಾಯಿ ಮಾಡಿದ್ದೇನೆ, ನನ್ನ ವೇಷ ಒಳ್ಳೇದಾಗಬೇಕು ಅಂತ ಆಶೀರ್ವಾದ ಮಾಡಿದ್ದೇನೆ, ಆದರೆ ಈಗ ನಾನು ಮಾಡ್ತಾ ಇರೋದು ತೆರುಕೊತ್ತು, ಯಕ್ಷಗಾನದ ಹಾಗೆ ತೆರುಕೊತ್ತು, ಇದರಲ್ಲಿ ನಾನು ನಿನ್ನ ಸೀರೆ ಮುಟ್ಟಿದ್ರೆ, ಸೀರೆ ಎಳೆದ್ರೆ ನೀನು ಕೋಪಗೊಳ್ಳಬಾರ್ದು, ನಾನೊಬ್ಬ ನಟ, ಆದ್ದರಿಂದ ಇದನ್ನು ಮಾಡಲೇಬೇಕು, ನನ್ನಿಂದ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಮ್ಮ ಅಂತ ಹೇಳಿ ಸ್ಟೇಜಲ್ಲೇ ದ್ರೌಪದಿಯ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಆಮೇಲೆ ಸೀರೆ ಎಳಿಲಿಕ್ಕೆ ಹೋಗುದು. ಈ ಕಾಸ್ಮೋಪಾಲಿಸ್ ಅಂತ ನಾನು ಹೇಳಿದೆ, ಆ ವ್ಯಾಸ ಇದನ್ನು ಬರ್ದಿದ್ದಾನಲ್ಲ, ಅವ ಏನಾದರೂ ತೆರುಕೊತ್ತು ನೋಡಿದ್ರೆ, ಅವನೇ ಸೃಷ್ಟಿ ಮಾಡಿದಂಥ ಮಹಾದುಷ್ಟ ದುಶ್ಯಾಸನ, ದುಷ್ಟ ಚತುಷ್ಟರಲ್ಲಿ ಒಬ್ಬವ, ನಾಲ್ಕು ದುಷ್ಟರಲ್ಲಿ ಒಬ್ಬ, ಒಬ್ಬ ಕೌರವ, ಶಕುನಿ, ಕರ್ಣ, ದುಶ್ಯಾಸನ, ಅದರಲ್ಲಿ ಒಬ್ಬ ಅವ ಅಂಥ ದುಷ್ಟ ದ್ರೌಪದಿಯ ಕಾಲಿಗೆ ಸ್ಟೇಜಲ್ಲಿ ಬಿದ್ದದನ್ನು ನೋಡಿದ್ರೆ ವ್ಯಾಸ ಅಲ್ಲೇ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಇದು ನನ್ನ ಭಾರತ ಅಲ್ಲ, ಇದು ನನ್ನ ಭಾರತ ಅಲ್ಲ ಅನ್ನೋ. ಆದ್ರೆ ಜನ ಹಿಂಗೆ ಮಾಡ್ಕೊಂಡು ಬಂದಿದಾರಲ್ಲ, ಇದು ಬಹಳ ಇಂಟ್ರೆಸ್ಟಿಂಗ್. ಆದ್ದರಿಂದಲೇ ನೋಡಿ, ಐದಾರು ವರ್ಷ ಐದಾರು ವರ್ಷ ನಾನು ಡೆಲ್ಲಿಯಲ್ಲಿದ್ದಾಗ ಡೆಲ್ಲಿ ಯೂನಿವರ್ಸಿಟಿ ದೊಡ್ಡ ಗಲಾಟೆ ಆಯಿತು. ರಾಮಾಯಣ ಎಂಬುದು ವಾಲ್ಮೀಕಿ ಬರೆದದ್ದು ಮಾತ್ರ, ಏಕೆ ರಾಮಾನುಜನ್ ಹಂಡ್ರೆಡ್ ರಾಮಾಯಣಸ್ ಅಂತ ಬರೀತಾರಲ್ಲ ಅದು ಅಲ್ಲ, ಆದ್ದರಿಂದ ಇದನ್ನು ಪಾಠ ಮಾಡಬಾರದು ಅಂತ ಹೇಳಿ ಟೆಕ್ಸ್ಟ್ ಪುಸ್ತಕದಿಂದ ಡೆಲ್ಲಿ ಯೂನಿವರ್ಸಿಟಿಯಿಂದ ಏಕೆ ರಾಮಾನುಜನ್ ನೂರು ರಾಮಾಯಣಗಳು ಅಂತ ಬರೆದ ಪಠ್ಯವನ್ನು ತೆಗೆಸಿ ಹಾಕಿದ್ರು. ಮತ್ತೆ ಹಿಂದಕ್ಕೆ ಹೋಗುದು ನೋಡಿ, ಅದು ಆ ಕಾಸ್ಮೋಪಾಲಿಟನ್ ಆದ ಕಾಸ್ಮೋ ಕಲ್ಚರ್ ಒಂದು ಇದೆಯಲ್ಲ, ಅದು ಅದು ರೀಜನ್ ಅಂದ್ರೆ ಇದು ಇದರ ಅರ್ಥ ಏನು ಅಂತಂದ್ರೆ, ಹಾಗೆ ಹೇಳುವವರು ದೇಶ ಪ್ರೇಮದ ಹೆಸರಿನಲ್ಲಿ ದೇಶದ್ರೋಹದ ಕೆಲಸ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಜನ ಜನ ಅದನ್ನು ಮಾಡಿದಾರಲ್ಲ, ನೀನು ಯಾಕೆ ಒಪ್ಪಿಕೊಳ್ಳಲ್ಲ ಅದನ್ನು ಅಂತ. ಸೊ ಹೀಗಾಗಿ ಕಾವ್ಯದ ಸಾಹಿತ್ಯದಲ್ಲಿ ರೀಜನಲೈಸ್ ಆಗ್ತದೆ. ನಾನು ಕೊನೆಯ ಮಾತು ನಂದು ನಾನು ಹೇಳಬೇಕು ಅಂದ್ರೆ, ಹೇಗೆ ಈಗ ನಮ್ಮಲ್ಲಿ ಬಬ್ಬರಿಯನ ಇದರ ಬಗ್ಗೆ ಒಂದು ಲೇಖನ ಇದೆ, ಇದರಲ್ಲಿ ಪುಸ್ತಕದಲ್ಲಿ ಈಗ ನೋಡಿದೆ ನಾನು, ಆಲಿಭೂತದ ಬಗ್ಗೆ ಇದೆ. ಆ ಬಬ್ಬರಿಯ ಬಬ್ಬರಿಯನ್ನು ಪೂಜೆ ಮಾಡ್ತಾರೆ ಇಲ್ಲಿ ಉಡುಪಿ ಹತ್ರ ಪೂಜೆ ಮಾಡ್ತಾರೆ, ನಿಮಗೆ ಗೊತ್ತಿದೆ. ಈಗ ಇಸ್ಲಾಂ ಅಥವಾ ಅರೇಬಿಕ್ ಕಲ್ಚರ್ ಯಾವ್ದಾದ್ರು ತಕೊಳ್ಳಿ, ಅದರ ಒಳಗಡೆ ಒಬ್ಬ ಬಬ್ಬರಿಯನಂತ ದೈವ ಹುಟ್ಟಲಿಕ್ಕೆ ಸಾಧ್ಯವೇ ಇಲ್ಲ, ಕಾನ್ಸೆಪ್ಟೇ ಇಲ್ಲಲ್ಲ ಅಲ್ಲಿ, ಆ ಪರಿಕಲ್ಪನೆಯೇ ಇಲ್ಲಲ್ಲ ಅಲ್ಲಿ. ಯಾಕಂದ್ರೆ ಮೂರ್ತಿ ಪೂಜೆ ಅದು, ಆರಾಧನೆಯಲ್ಲಿ ಒಂದು ಮೂರ್ತಿ ಪೂಜೆ, ಅದನ್ನು Muslim culture as it is ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಿಂದೂಗಳು ಹಿಂದೂಗಳ ಕಲ್ಚರಲ್ಲಿ ಅಂತ ದೈವ ಹುಟ್ಟಿಕೊಳ್ಬೋದು, ಆದರೆ ಆ ದೈವಕ್ಕೆ ಪೂಜೆ ಮಾಡಲಿಕ್ಕೆ ಯಾವ ಮಂತ್ರ ಹೇಳುದು? ಅವ ಬ್ಯಾರಿ ಅಲ್ವಾ?
ಬ್ಯಾರಿಗೆ ಯಾವ ವಿಷ್ಣುವಿಗಾದ್ರೆ ನನ್ನ ಹತ್ರ ನೂರು ಮಂತ್ರ ಉಂಟು, ವಿಷ್ಣು ಸಹಸ್ರನಾಮ ಉಂಟು, ತ್ರಿಮೂರ್ತಿಗಳು ಎಲ್ಲ ದೇವರುಗಳಿಗೆ ಮಂತ್ರ ಉಂಟು. ನಮ್ಮಲ್ಲಿ ಇರುವ ಒಬ್ಬ ದೇವ ಬಬ್ಬರಿಯನಿಗೆ ಮಂತ್ರ ಇಲ್ಲ. ಹಾಗಾದರೆ ಅವ ಕರಾವಳಿಗೆ ಬಂದಾಗ ಅವ ಹಿಂದೂ ಅಲ್ಲ, ಮುಸ್ಲಿಮರೂ ಅಲ್ಲ, ಇಬ್ಬರನ್ನು ಸೇರಿಸುವ ಒಂದು ದೈವ ಅವನು, ಇಬ್ಬರನ್ನು ಸೇರಿಸುವ ಒಂದು ದೈವ ಅವನು. ನೋಡಿ, ಇದು localisation of the cosmopolitan culture ಅಂತ ನಾವು ಹೇಳ್ತೀವಲ್ಲ, ಅದು ಬಹಳ ವಿಚಿತ್ರವಾಗಿ ನಡೀತಾ ಇರ್ತದೆ. ಬಹುಶಃ ನಾವು ಇದನ್ನು ಹೆಚ್ಚು ಹೆಚ್ಚು ಅರ್ಥ ಮಾಡಿಕೊಂಡಷ್ಟು ನಾವು ಸ್ಥಳೀಯವಾಗ್ತೀವಿ, ನಾವು ಸ್ಥಳೀಯ ಸಂಸ್ಕೃತಿ ಜೊತೆ ಬೆರೆತುಕೊಳ್ತೀವಿ. ಇದರಿಂದ ನಾವು ಯಾವುದೋ ಒಂದು ಶಾಸ್ತ್ರೀಯ ಚೌಕಟ್ಟನ್ನು ಇಟ್ಟುಕೊಂಡು ದೂರ ದೂರ ಹೋದಷ್ಟು, ಸಂಸ್ಕೃತದವರು ಹೋದ ಹಾಗೆ, ಅಥವಾ ಪ್ರೀಸ್ಟ್ಲಿ ಕ್ಲಾಸ್ ಎಲ್ಲ ಧರ್ಮದಲ್ಲಿ ಕೂಡ ಇರ್ತದೆ, ಎಲ್ಲ ಧರ್ಮದಲ್ಲಿ ಕೂಡ ಇರ್ತದೆ. ಆ ಪ್ರೀಸ್ಟ್ಲಿ ಕ್ಲಾಸ್ ಲೋಕಲೈಸ್ ಆಗುವುದನ್ನು ತಡೀತದೆ. ಒಬ್ಬ ದಲಿತ ಮುಸಲ್ಮಾನ ಸಂಸ್ಕೃತಿಗೆ ಅಥವಾ ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆದರೆ ಆಗ ಕ್ರಿಶ್ಚಿಯಾನಿಟಿ ಮೊದಲಿನ ಹಾಗೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಒಬ್ಬ ದಲಿತನನ್ನು ಒಳಗೊಂಡಿತ್ತಲ್ಲ ಅದು, ಅವನ ಸಂಸ್ಕೃತಿ ಬರ್ತದಲ್ಲ ಅಲ್ಲಿ. ಸೊ ಇದು ಒಂದು ಇಕ್ಕಟ್ಟನ್ನ ಬಿಕ್ಕಟ್ಟನ್ನ ಸೃಷ್ಟಿಸ್ತದೆ. ಅದನ್ನು ಪರಿಹರಿಸಿಕೊಳ್ಳುವುದರಲ್ಲೇ ನಮ್ಮ ಯೋಗ್ಯತೆ ಇರುವುದು. ನಮ್ಮ ಧರ್ಮದ ಉಳಿವು ಈ ಬಿಕ್ಕಟ್ಟುಗಳನ್ನು ಉಳಿಸಿಕೊಳ್ಳು, ಈ ಬಿಕ್ಕಟ್ಟನ್ನು ಪರಿಹರಿಸಿಕೊಳ್ಳುವುದರಲ್ಲಿರೋದು. ಹಾಗಾಗಿ ಗೆಳೆಯರೇ, ಬ್ಯಾರಿ ಬ್ಯಾರಿ ಭಾಷೆ ಅದರ ಬಗ್ಗೆ ಎಲ್ಲ ಹೆಚ್ಚು ಮಾತಾಡಲ್ಲ ನಾನು. ಇದು ಈ ಸಂಸ್ಕೃತಿ ಏನಿದೆ, ಇದು ಲೋಕಲೈಸಿಂಗ್ ಅರೇಬಿಯನ್ ಕಲ್ಚರ್ ಅಥವಾ ಲೋಕಲೈಸಿಂಗ್ ಇಸ್ಲಾಮಿಕ್ ಕಲ್ಚರ್ ಅಂತ ಹೆಂಗ್ ಬೇಕಾದ್ರೆ ಹೇಳಿ. ಯಾಕಂದ್ರೆ ಅರೇಬಿಕ್ ಕಲ್ಚರ್ ಬಹಳ ಪ್ರಾಚೀನವಾದ, ಇಸ್ಲಾಂ ಏಳನೇ ಶತಮಾನದಷ್ಟೊತ್ತಿಗೆ ಇಲ್ಲಿಗೆ ಬಂದಿದೆ. ಇಂಡೋ ಸಾರ್ಸನಿಕ್ ಸ್ಟೈಲ್ ಅಂತ ಒಂದು ಸ್ಟೈಲನ್ನೇ ನಮಗೆ ಕೊಟ್ಟಿದೆ. ನೀವು ಹಂಪಿ ಮೊದಲಾದ ಕಡೆ ಹೋದರೆ Indo Islamic culture, Indo Islamic architecture ಅಂತಲೇ ಒಂದು ಕೊಡ್ತಲ್ಲ ಅದು. It's neither completely Islamic nor completely Hindu also. Hindu ಅಲ್ಲ, ಅದು ಎರಡನ್ನು ಸೇರಿಸಿದ ಒಂದು ಲೋಕಲೈಸ್ ಆದಂಥ ಕಲ್ಚರ್. ಇದು ಒಂದು ದೊಡ್ಡ ಕೊಡುಗೆ ಮುಸಲ್ಮಾನ ಸಂಸ್ಕೃತಿದ್ದು ಭಾರತಕ್ಕೆ. ಅದನ್ನು ಮುಘಲರು ಮಾಡಿದ್ದಾರೆ, ಮುಘಲರ ಅನಂತರದವರು ಮಾಡಿದ್ದಾರೆ, ನಿಮ್ಮಲ್ಲಿ ಅನೇಕರು ನೀವು ಮಾಡಿದ್ದೀರಿ. ಆದರೆ ಅದನ್ನು ಗುರುತಿಸುವ ಶಕ್ತಿಯನ್ನ ಭಾರತ ನಿಧಾನವಾಗಿ ಕಳ್ಕೊಳ್ತಾ ಇದೆಯಲ್ಲ, ಇದು ನಮ್ಮ ಆತಂಕಕ್ಕೆ ಕಾರಣ. ಅದರ ವಿರುದ್ಧ ನಾವು ಹೋರಾಟ ಮಾಡಬೇಕು, ಅದರ ವಿರುದ್ಧ ನಾವು ಕೆಲಸ ಮಾಡಬೇಕು, ಅದರ ವಿರುದ್ಧ ನಾವು ಬರಿಬೇಕು. ನನ್ನ ಗೆಳೆಯ ಉಮರ್ ಅವರು ಬ್ಯಾರಿ ಅಕಾಡೆಮಿ ಮೂಲಕ ಇಂಥ ಬಹಳ ಅತ್ಯುತ್ತಮವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳನ್ನು ಹೇಳಿ ಇಷ್ಟು ಹೊತ್ತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟೆ ನಿಮಗೆಲ್ರಿಗೂ ಕೂಡ ನನ್ನ ಕೃತಜ್ಞತೆಗಳು. ನಮಸ್ಕಾರ.